ನಿಮ್ ಪರವಾಗೇ ಕೇಳ್ತೀನಿ ಒಂದ್ ನಿಮಿಷ.
ಇವೆಲ್ಲ ನಾವು ನೋಡಿದಾಗ ಎಷ್ಟು ಬಲಿಷ್ಠವಾದ ಭಾರತ ಕ್ರಿಯೇಟ್ ಆಗ್ತಾ ಇದೆ ಅಂತ ನಮ್ಗೆ ಹೇಳ್ತೀವಿ.
ದಿನೇಶ್ ಅವ್ರು ನೀವೀಗೆಲ್ಲ ಏನ್ ಹೇಳಿದ್ರಲ್ಲ, ಇದು ಯಾವ್ದನ್ನು ಕೂಡ ಇಂದಿರಾ ಗಾಂಧಿ ಅವ್ರು ಮಾಡಿರ್ಲಿಲ್ಲ.
ಏನು
ಇಂತಹ ನಿರ್ಧಾರಗಳು ಇಂದಿರಾ ಗಾಂಧಿ ಅವರು ತೆಗೆದುಕೊಂಡಿದ್ರು.
ಅಲ್ಲ, ಒಂದು ಪ್ರಶ್ನೆ ನಾನು ಅವ್ರಿಗೆ ಕೇಳಲೇಬೇಕು. ಇಂದಿರಾ ಗಾಂಧಿ ಅವರು ಯಾವುದೇ ಉದ್ಯಮಿಗಳಿಗೆ ಮಣೆ ಹಾಕೇ ಇಲ್ಲ ಇವರ ಪ್ರಕಾರ ಅಲ್ವಾ?
ಮೇಡಮ್ ಒಂದ್ ನಿಮಿಷ ಇರಿ ಮೇಡಮ್.
ಯಾರು ಉದ್ಯಮಿಗಳಿಗೆ ಮಣೆ ಹಾಕೇ ಇಲ್ಲ.
ಮೇಡಮ್ ಕೇಳಿ
ಕೈಗಾರಿಕೆ
ಬರೀ
ಆಯ್ತು ನೋಡಿ, ಅವ್ರು
ಇಲ್ಲಿ,
ಅವರು
ಮಾತಾಡ್ತಾರೆ
ಮಾಡಿದ್ದೇ ಇಂದಿರಾ ಗಾಂಧಿ,
ದೇಶವನ್ನ ಲೂಟಿ ಮಾಡಿದ 60 ವರ್ಷ,
ಅವಾಗ
ಹಸಿರು ಕ್ರಾಂತಿ ಮಾಡಿದ್ದೇ ಇಂದಿರಾ ಗಾಂಧಿ.
ಕೊಳ್ಳೆ ಹೊಡೆದಿದ್ದ 60 ವರ್ಷ, ಇನ್ನೇನು ಮಾಡಿಲ್ಲ ನಿಮ್ ಪ್ರಕಾರ.
ನೋಡಿ.
ದೇಶದಲ್ಲಿ ಇದ್ದಂತ
ಸಾರಾಸಗಟಾಗಿ ಇವರು ಸರಿ ಇಲ್ಲ ಇವರು ಸರಿ ಇಲ್ಲ ಅನ್ನೋದಲ್ಲ.
ನಾನು ಹೇಳುದಿಷ್ಟೇ ನೋಡಿ, ವೀವರ್ಸಿಗೆ ನಾನು ಹೇಳುದು, ನಾನು ಈಗ 60 ವರ್ಷದ ಒಂದು ಏನು ದೇಶ ಏನ್ ಮಾಡಿದ್ದಾರೆ, ಈ 10 ವರ್ಷದಲ್ಲಿ ಏನಾಗಿದೆ ಅನ್ನೋದನ್ನ ಬೇಕಾದ್ರೆ ಒಂದೊಂದಾಗಿ ಹೇಳ್ತೀನಿ.
ಈಗ ಅವರು ಒಂದಷ್ಟು ಪಾಯಿಂಟ್ ಗಳನ್ನ ಹೇಳಿದ್ರು, ನೀವು ಕೂಡ ಇದೇ ರೀತಿಯಾಗಿ ಆಯ್ತು ಒಂದೊಂದೇ ವಿಚಾರಗಳನ್ನ ಹೇಳೋದಾದ್ರೆ ಹೇಳ್ತೀವಿ
ಇಡೀ ದೇಶದಲ್ಲಿ ಎಷ್ಟು ಏಮ್ಸ್ ಇತ್ತು, ಎಷ್ಟು ವಿಶ್ವವಿದ್ಯಾಲಯಗಳಿತ್ತು, ಎಷ್ಟು ಶಾಲೆಗಳು ಅಭಿವೃದ್ಧಿ ಆಯಿತು, ಎಷ್ಟು ಏರ್ಪೋರ್ಟ್ಗಳಿತ್ತು. ಅಲ್ಲರಿ 74 ಏರ್ಪೋರ್ಟ್ ಇದ್ದದ್ದು 149 ಏರ್ಪೋರ್ಟ್ ಆಗಿದೆ ಅಂದ್ರೆ ಅದು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಅಲ್ಲಿ ನೀವು ಜನಗಳು ಓಡಾಡೋದು ಮಾತ್ರ ಕಾಣಿಸ್ತಾ ಇದೆಯಾ?
ಮೇಡಮ್. ಈಗ ಅವ್ರು ಏನು ಇವ್ರ ನಿರ್ಧಾರಗಳನ್ನ ಟೀಕೆ ಮಾಡಿದ್ರು, ಯಾವ್ದು ಸರಿ ಇಲ್ಲ ಯಾವ್ದು ಇಲ್ಲ ಅಂತ. ಆಯ್ತು, ಇಂದಿರಾ ಗಾಂಧಿ ಅವರು ತೆಗೆದುಕೊಂಡ ನಿರ್ಧಾರಗಳಲ್ಲಿ ಯಾವ್ದ್ಯಾವ್ದು ಸರಿ ಇಲ್ಲ ಅಂತ ನಿಮ್ ಪ್ರಕಾರ?
ಇಂದಿರಾ ಗಾಂಧಿ ಅವರು ಎಷ್ಟೇ ಕೆಲಸ ಮಾಡಿದ್ರು ಕೂಡ ತುರ್ತು ಅಧಿಕಾರದ ಆಸೆಗೋಸ್ಕರ ಅವರು ಏನು ಎಲೆಕ್ಷನ್ ಇದ್ರಲ್ಲಿ ಈಗ ಓಟ್ ಚೋರಿ ಓಟ್ ಚೋರಿ ಮಾತಾಡ್ತಾರಲ್ಲ, ಆವಾಗ್ಲೇ ಅವರು ಅಲಹಾಬಾದ್ ಕೋರ್ಟ್ ಅವರನ್ನ ಅಸಿಂಧು ಅಂತ ಮಾಡಿದ್ದು, ಅಸಿಂಧು ಅಂತ ಅವಾಗ್ಲೇ ಅವರನ್ನ ಮಾಡಿದ್ಮೇಲೂ ಕೂಡ ರಾತ್ರೋರಾತ್ರಿ ಅವರ ಅಧಿಕಾರಕ್ಕೋಸ್ಕರ, ಅಧಿಕಾರದ ಹಪಾಪಿಗೋಸ್ಕರ ಎಷ್ಟು ಸರಿ ಅವರು ಸಂವಿಧಾನವನ್ನು ತಿದ್ದುಪಡಿ ಮಾಡಿಕೊಂಡು ರಾಜ್ಯಪಾಲರ ಹತ್ರ ಸೈನ್ ಮಾಡಿಸ್ಕೊಂಡು ಕ್ವಶನ್ ಮಾಡಬಾರ್ದು ಅಂತ ಹೇಳಿ ತುರ್ತು ಪರಿಸ್ಥಿತಿಯನ್ನು ಯಾವ ತರ ಹೇರಿದ್ರು.
ಅಂದ್ರೆ ಇವತ್ತು ಇತ್ತು ಅವತ್ತು ಇತ್ತು. ಹ್ಮ್ ಹ್ಮ್ ಹ್ಮ್
ತುರ್ತು ಪರಿಸ್ಥಿತಿ ಹೇರುವಾಗ ಅಮಾಯಕರು ಎಷ್ಟು ಜನ ಜೈಲಿಗೆ ಹೋದ್ರು, ಎಷ್ಟು ಜನ ಯಾವುದೇ ಒಂದು ವಿದ್ಯುತ್ಗಳಿಲ್ಲ, ಪ್ರಿಂಟಿಂಗ್ ಪ್ರೆಸ್ಗಳಿಗಿಲ್ಲ, ಎಂತೆಂತ ತುರ್ತು ಪರಿಸ್ಥಿತಿಯಲ್ಲಿ ಇದ್ದವರ 75ನೇ ವರ್ಷದ ತುರ್ತು ಪರಿಸ್ಥಿತಿ ಆಹಾಕಾರ.
ರಾಷ್ಟ್ರಪತಿ.
ಅದನ್ನು ಒಂದೊಂದು ಬುಕ್ ತೆಗೆದು ನೋಡಿದ್ರೆ ಹೊಟ್ಟೆ ಫುಲ್ ಆಗುತ್ತೆ.
okay
ಇವ್ರು ಮಾತಾಡ್ತಾರಲ್ಲ, ಕಂಪ್ಯಾರಿಸಮ್ ಹೇಳ್ತಿರಲ್ಲ, ಇಂದಿರಾ ಗಾಂಧಿ ಅವರು ದೇಶಕ್ಕೆ ತುರ್ತು ಪರಿಸ್ಥಿತಿ ಮಾಡಿರೋದು ಯಾರಾದ್ರೂ ಯಾವತ್ತಾದ್ರೂ ಮರೆಯಲು ಸಾಧ್ಯ ಇದೆಯಾ? ಇದನ್ನ ನೀವು ಕಂಪೇರ್ ಮಾಡಕ್ ಸಾಧ್ಯ ಇದೆಯಾ?
okay yes sir.
ಈಗ ನಾನು ಒಪ್ಕೋತೀನಿ, ಇಲ್ಲ ಅವ್ರ ಮಾತು
ನನ್ನ ಮೈಕ್ ರೆಡಿ ಆಗಿದೆ.
Okay yes, ಒಂದ್ ನಿಮಿಷ ಅವ್ರು ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ, ಆವಾಗಲೇ ಅರ್ಧಕ್ಕೆ ಕಟ್ ಮಾಡಿದೆ ಸರ್.
BJP ವಕ್ತಾರದ್ದು ಮಾತು ಒಪ್ಕೋತೀನಿ. ಮೈಕ್ ಬಂತ ಅವ್ರದ್ದು.
ಈಗ ನಿರ್ಧಾರಗಳು ಅಂತ ಬಂದಾಗ ಕೆಲವೊಂದು ಸಾರಿ ಕಠಿಣ ನಿರ್ಧಾರಗಳನ್ನ ನಾಯಕತ್ವ ವಹಿಸಿದಂತಹವರು ಅಥವಾ ದೇಶದ ಅತ್ಯುನ್ನತ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಂತಹವ್ರು ತೆಗೆದುಕೊಳ್ಳಲೇಬೇಕಾಗತ್ತೆ. ಮೋದಿಯವರು ಕೂಡ ಆಯಾ ಸಂದರ್ಭಕ್ಕೆ ಕೆಲವೊಂದು ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ. ಇಂದಿರಾ ಗಾಂಧಿ ಅವರು, ನಾವೀಗ ತುಲನಾತ್ಮಕವಾಗಿ ಯಾಕೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅಂತಂದ್ರೆ, ದೇಶ ಕಂಡಂತಹ ಧೀಮಂತ ನಾಯಕರಲ್ಲಿ ಇವರು ಮೊಟ್ಟ ಮೊದಲ ಸ್ಥಾನದಲ್ಲಿ Congress ಇಂದ ಆಗಿರ್ಬೋದು, ಬಿಜೆಪಿಯಿಂದ ಮೊಟ್ಟ ಮೊದಲ ಸ್ಥಾನಕ್ಕೆ ಬಂದು ಬಿಟ್ಟಿದ್ದಾರೆ. ಕಳೆದ ಒಂದು ಗುಜರಾತ್ ಚುನಾವಣೆ ಆದ್ಮೇಲೆ ಸೋತಿದ್ದ ಹಿಸ್ಟ್ರಿನೇ ಇಲ್ಲ ಪ್ರಧಾನಿ ನರೇಂದ್ರ ಮೋದಿ ಅವರು. ಆ ಲೆಕ್ಕಕ್ಕೆ ತಗೊಂಡ್ರೆ ಇಂದಿರಾ ಗಾಂಧಿ ಅವರಿಗೂ ಕೂಡ ಸೋಲಿನ ರುಚಿಯನ್ನ ನೋಡ್ಕೊಂಡು ಬಂದಿದ್ದಾರೆ. ಆದ್ರೆ ಮೋದಿ ಅವರ ಲಿಸ್ಟ್ ಅಲ್ಲಿ ಆ ರೀತಿ ಇಲ್ಲ. ಬಟ್ ನಿರ್ಧಾರಗಳು ಅಥವಾ ಈಗ ಹೋಗ್ತಾ ಇರುವಂತಹ ದಾರಿ, ಆ ದಾರಿಯನ್ನ ನೆನಪಿಸ್ತಾ ಇದೆ ಅನ್ನೋದು ಒಪ್ಕೋತೀರಾ ಇಲ್ವಾ?
ಪ್ರಪ್ರಥಮವಾಗಿ ತಾವು ಹೇಳಿರ್ತಕ್ಕಂಥ ಪ್ರಶ್ನೆಗೆ ಯಾವುದೇ ಒಂದು ಪಕ್ಷದಲ್ಲಿ ಒಂದು ಆಡಳಿತ ಮಾಡಬೇಕು ಅಂತಂದ್ರೆ ನಾಯಕತ್ವದ ಕೊರತೆ ಇದ್ರೆ ಯಾವುದೇ ಕಾರಣಕ್ಕೂ ಅದು ಮುಂದೆ ಬರೋದಿಲ್ಲ. ಇವತ್ತು ದೇಶದಲ್ಲಿ ನೋಡ್ತಾ ಇದೀವಿ, Congress ನಾಯಕತ್ವ ಎಲ್ಲಿದೆ? ಶ್ರೀಮಾನ್ ಯಾರು ನರೇಂದ್ರ ಮೋದಿ ಅವರ ನಾಯಕತ್ವ ಇಡೀ ದೇಶ ಒಪ್ಪಿದೆ ಅಂತಕ್ಕಂಥದ್ದು ನಂಬರ್ 1. ಯಾವುದೇ ಕ್ಷಿಪ್ರವಾಗಿ ಒಂದು ನಿರ್ಧಾರ ತಗೋಬೇಕು ಅಂತಂದ್ರೆ 2 ನಿಮಿಷಗಳ ಕಾಲ ಕೂಡ ಈ ದೇಶದಲ್ಲಿ ಯೋಚನೆ ಮಾಡದೇನೆ ನಿರ್ಧಾರ ತಗೊಳ್ತಕ್ಕಂಥ ಶಕ್ತಿ ಇದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ. ಸ್ವಚ್ಛ ಭಾರತ್ ವಿಷಯದಲ್ಲಿ ಹೇಳ್ತಾ ಇದ್ದೀನಿ, ಎಲ್ಲೋಗಿತ್ತು ದೇಶದ ಸ್ವಚ್ಛ ಭಾರತ್ ಮೇಡಮ್? ಇವತ್ತು
ಅಲ್ಲ, ಆ ಇಂದಿರಾ ಗಾಂಧಿ ಅವರ ನಾಯಕತ್ವವನ್ನು ಒಪ್ಕೊಂಡಿದ್ರಲ್ಲ ಸರ್ ನೀವು.
ಒಂದು ನಿಮಿಷ ಹೇಳೋ ತನಕ ಕೇಳಿ. ನಾನು ಹೇಳ್ತಿರೋದು ಆಗ್ಲೇ ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳ್ತೀನಿ. ಆಯಾ ಕಾಲಘಟ್ಟದಲ್ಲಿ ಇವತ್ತಿನ ಪರಿಸ್ಥಿತಿಗೆ ಇವರೇ ಅವಶ್ಯಕತೆ ಇದೆ.
ಆಯಾ ಕಾಲಘಟ್ಟದ್ದನ್ನು ಕೂಡ ನಾವು ಸೇರಿಸಿ ಇವತ್ತು ಮಾತಾಡ್ತಾ ಇರೋದು.
ಈಗ ಒಂದು ನಿಮಿಷ, ಬಡತನದ ಬಗ್ಗೆ ಮಾನ್ಯ Congress ವಕ್ತಾರರು ಮಾತಾಡ್ತಾ ಇದ್ರು, ನಾವು 20 ಅಂಶಗಳ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ ಮತ್ತೊಂದು ಅಂತೇಳಿ. ಸ್ವಾಮಿ, ನೀವು ನಮಗೆ ಸರ್ಕಾರವನ್ನ ಬಿಜೆಪಿ ಅವ್ರ ಕೈ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ 29.4ರಷ್ಟು ಬಡತನ ಇತ್ತು. ಇವತ್ತು ಎಷ್ಟಿಗೆ ಬಂದಿದೆ ಅಂತಕ್ಕಂಥದನ್ನ ತಾವು ನೋಡೋದಾದ್ರೆ 9.2 ರೀಚ್ ಆಗಿದೆ. ಹಾಗಾದ್ರೆ ಅಭಿವೃದ್ಧಿ ಅಂತಕ್ಕಂಥ ಮಾತು ಅವತ್ತು ಎಲ್ಲೋಗಿತ್ತು, ಇವತ್ತು ಎಲ್ಲಿ ಬಂದಿದೆ ಅಂತಕ್ಕಂಥ ಯೋಚನೆ ಮಾಡ್ಬೇಕಾಗ್ತದೆ. ಯಾವ ಒಂದು ತೆರಿಗೆದಾರರು ಇವ್ರ ಕಾಲದಲ್ಲಿ ಹೆಚ್ಚು ಕಡಿಮೆ ಎಷ್ಟಿದ್ರು ಅವತ್ತು? ಸರಿ ಸುಮಾರು 4 ಕೋಟಿ ಎಷ್ಟಿತ್ತು, ಇವತ್ತು 9.2 ಕೋಟಿ ಎಷ್ಟು ಇವತ್ತು ಬಂದಿದ್ದಾರೆ. ಮಾನ್ಯ ಆಮ್ ಆದ್ಮಿ ವಕ್ತಾರ ಹೇಳ್ತಾ ಇದ್ರು, ಪಾಪ Congress ಬರೋವಾಗ ಮಾತಾಡ್ಲೇಬೇಕು. ಅವ್ರ ನಾಯಕರು ಕೂಡ ಏನಕ್ಕೆ ಜೈಲ್ಗೆ ಹೋಗಿದ್ರು ಅಂತಕ್ಕಂಥದ್ದು, ಯಾಕೆ ಜೈಲ್ಗೆ ಹಾಕ್ತಾ ಇದಾರೆ ಅಂತಕ್ಕಂಥದನ್ನ ಹೇಳ್ಬೇಕು. ಪಾಪ ಕಡ್ರು ಘೋಷಣೆ ಮಾಡ್ತಾ ಇದಾರಂತೆ.
Misuse, ED
ಇಬ್ಬರು Congress
ಅವ್ರು ಇನ್ನೊಂದು ಮಾತನ್ನ ಹೇಳ್ತಾರೆ,
misuse.
ವಕ್ತಾರರು, ಇಬ್ಬರು ಬಿಜೆಪಿ ವಕ್ತಾರರು ರೀತಿಯಾಗಿ ನನಗೆ ಭಾಸ ಆಗ್ತಾ ಇದೆಯಾ ಹೊರತು ನೀವು ಜೆಡಿಎಸ್, ನೀವು ಎಎಪಿ ಅಂತ ಅನ್ನಿಸ್ತಾನೆ ಇಲ್ಲ ನನಗೆ.
20 ಕಿಲೋಮೀಟರ್ಗೆ ಟೋಲ್ ಮಾಡ್ತಾರೆ ಅಂತ ಹೇಳಿ, 20 ಕಿಲೋಮೀಟರ್ ಟೋಲ್ ಮಾಡ್ತಾರೆ ಅಂತಕ್ಕಂಥದನ್ನ ಮೇಡಮ್ ಇಲ್ಲಿ ಕೇಳಿ, 20 ಕಿಲೋಮೀಟರ್ ಟೋಲ್ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ.
ಆಯ್ತಾ sir? Sir sir Nagendra Babu sir, Nagendra Babu sir, sir with all this due respect, ಒಂದ್ ನಿಮಿಷ ಸರ್, ಸರ್ ಸರ್
ಹಾಗಾದ್ರೆ 20 ವರ್ಷಗಳ ಹಿಂದೆ 1000 ಕಿಲೋಮೀಟರ್ ಹೋಗೋದಕ್ಕೆ ಒಂದು ದಿನ ಬೇಕಾಗಿತ್ತು. 4 hour ಅಲ್ಲಿ 1000 kilometre ನಾವು ಕವರ್ ಮಾಡುವಂತ ಪರಿಸ್ಥಿತಿ ಈ ದೇಶದಲ್ಲಿ ಬಂದಿದೆ.
ಇಡೀ ದಿನ
ಸರ್
ಅಭಿವೃದ್ಧಿ ಬಗ್ಗೆ ಮಾತಾಡಿ, ಇವತ್ತು ನೀವು
ಇವತ್ತು ಮೋದಿ ಮಾಡಿದ
ಒಂದ್ ನಿಮಿಷ,
ಅಭಿವೃದ್ಧಿ ಬಗ್ಗೆ ಮಾತಾಡಿ.
ಸಾಧನೆ ಬಗ್ಗೆ ಇಡೀ ದಿನ ನೀವು
ಒಂದ್ ನಿಮಿಷ
ಹಾಗಾದ್ರೆ ಎಲ್ಲಿದ್ದೀರಾ
ನಾಳೆ ಮುಟ್ರು
ನಾಗೇಂದ್ರ ಬಾಬು ಸರ್,
ನೀವು?
ಸಾಕಿದೆ
ಹಾಗಾದ್ರೆ ಏರ್ಪೋರ್ಟ್ಗಳ ವಿಷಯದಲ್ಲಿ ಮಾತಾಡಿ, ರಸ್ತೆಗಳ ವಿಷಯದಲ್ಲಿ ಮಾತಾಡಿ, ಎಲೆಕ್ಟ್ರಿಕ್ ಬಸ್ಗಳ ಬಗ್ಗೆ ಮಾತಾಡಿ, ಮೂಲಭೂತ ಸೌಕರ್ಯಗಳ ಏನು?
ನಾಗೇಂದ್ರ ಬಾಬು ಸರ್, ಒಂದ್ ನಿಮಿಷ ಸರ್. ಸರ್ ನಿಮ್ಮಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್ ನಾನು. ಸರ್ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಈ ದೇಶದಲ್ಲಿ ಮನುಷ್ಯ ಕೇಳೋದೇ ಮೂಲಭೂತ
ಹೌದು sir, I agree, I
ಹೇಳ್ತಾ ಇದಾರೆ.
ಸೌಕರ್ಯ.
agree, I agree.
ಮೂಲಭೂತ ಸೌಕರ್ಯಗಳು ಇಲ್ದಂಗಿದ್ರೆ ನೀವು ಯಾವ ಸರ್ಕಾರ ಏನ್ ಬಂದು ಪ್ರಯೋಜನ ಹಾಗಾದ್ರೆ ಹೇಳಿ please.
One second ಕೇಳಿಸ್ಕೊಳ್ಳಿ ಸರ್, ಸರ್ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಸರ್. ಈಗ I agree with all due respect to you. ನೀವು ಇವತ್ತು ಇಂದಿರಾ ಗಾಂಧಿ ಅವರ ಸಾಧನೆಯನ್ನು ಕೂಡ ಹಾಡಿ ಹೊಗಳ್ತೀರಿ ಅಂತ ಅಂದುಕೊಂಡಿದ್ದೆ ನಾನು.
ಇಲ್ಲ, ನಾನು
ಇವತ್ತು ಕೇವಲ ಬಿಜೆಪಿ ಅವರ ಜೊತೆ ಕೈ ಜೋಡಿಸಿದ್ದೀವಿ ಅಂದಿದ ತಕ್ಷಣ ಮೋದಿಗ್ ಮಾತ್ರ ಜೈ ಅಂತೀರಾ ಅಂತ
ದೇವೇಗೌಡರು ಮಾತ್ರ ಹೊಗಳೋದು.
ಕಾಲ ಕಾಲಕ್ಕೆ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ಹೇಳಿದ್ದೀನಿ.
ಅಂದುಕೊಂಡಿರ್ಲಿಲ್ಲ, ಆಯ್ತಾ? ಈಗ ನನಗೆ ಇಬ್ಬರು ಬಿಜೆಪಿ, ಇಬ್ಬರು Congress ವಕ್ತಾರರ ಜೊತೆಗೆ ಮಾತನಾಡ್ದಂಗ ಅನ್ನಿಸ್ತಾ ಇದೆ.
ನಮಗೆ ಅಭಿವೃದ್ಧಿ ಮುಖ್ಯ, ಆಯಾ ಕಾಲಘಟ್ಟದಲ್ಲಿ ಏನ್ ಅಭಿವೃದ್ಧಿ ಆಗಿದೆ ಅಂತಕ್ಕಂಥದ್ದು ಮುಖ್ಯ.
ಎಸ್ ನಟರಾಜ್ ಗೌಡ್ರೆ,
ಒಂದು ನಿಮಿಷ ಹೇಳ್ತೀನಿ ಕೇಳಿ, ಇಂದಿರಾ ಗಾಂಧಿ ನಾನು
ಮೇಡಮ್, ಇಡೀ ದಿನ ಇವತ್ತು
ಶಿಲ್ಪ
ಕಡೆಗಣಿಸಿಲ್ಲ.
ಕೂತ್ಕೊಂಡ್ರು ಕಮ್ಮಿ
ಆಯ್ತು ಮೇಡಮ್,
ದಯವಿಟ್ಟು ಒಂದು ನಿಮಿಷ
ಸಾಲಲ್ಲ ಟೈಮು,
ಅದನ್ನ ಮಾತಾಡೋಣ ಮೇಡಮ್.
ಶಿಲ್ಪ
ಪ್ರೋಗ್ರಾಮ್ ಮುಗಿದ ಮೇಲೆ ಇಡೀ ದಿನ
ಅಷ್ಟೇ ಅಭಿವೃದ್ಧಿ ಇದೆ ಹೇಳಕ್ಕೆ.
ಶಿಲ್ಪ ಮೇಡಮ್, ಒಂದು ನಿಮಿಷ
ಮಾತಾಡೋಣ ಮೇಡಮ್. ಎಸ್
ಈಗ
ನೋಡಿ, ಒಂದು ನಿಮಿಷ, ಒಂದೇ ಒಂದು
ಗೌಡ್ರೆ,
ಈಗ ಈಗ
ಮಾತು, ಲಾಸ್ಟ್ ಮಾತು.
ಹಾ ಮುಗಿಸ್ಬಿಡ್ಲಿ, ಮುಗಿಸ್ಬಿಡ್ಲಿ,
ನಾನು ನನ್ಗೊಂದು ದಯವಿಟ್ಟು ಕೇಳಿ. ನಾನು ಎಲ್ಲೂ ಕೂಡ ಇಂದಿರಾ ಗಾಂಧಿ ಅವ್ರ ಬಗ್ಗೆ ನಾನು ಲಘುವಾಗಿ ಮಾತಾಡಿಲ್ಲ.
ಮಾತಾಡಿ ಸರ್. ಅವ್ರ ಬಗ್ಗೆ ಈಗ ಟಾಪಿಕ್ ಇರೋದೇ ಅವ್ರಿಬ್ರ ಬಗ್ಗೆ, ಟಾಪಿಕ್ ಇರೋದೇ ಅವ್ರಿಬ್ರ ಬಗ್ಗೆ.
ನಾನು ಹೇಳ್ತಾ ಇರ್ತಕ್ಕಂಥದ್ದು ಅವ್ರ ಕಾಲಘಟ್ಟದಲ್ಲಿ ಅಭಿವೃದ್ಧಿ ಅವ್ರದ್ದಿತ್ತು, ಇವತ್ತಿಗೆ ಏನ್ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಶ್ರೀಮಾನ್ ನರೇಂದ್ರ ಮೋದಿ ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ.
ಅವರ ಜೊತೆ ಅಲ್ಲ, ಅವರ ಜೊತೆಗೂಡಿ ಸರ್ಕಾರ ಕೂಡ ನಡೆಸಿದಂತವ್ರು ನೀವು.
ಇದಕ್ಕೆ ನಾವು ಹೇಳ್ಬೇಕು, ಇವತ್ತಿನ ಪರಿಸ್ಥಿತಿ ನಾವು ನೋಡ್ಬೇಕು ಈ
ಅಂಥದ್ರಲ್ಲಿ ಸಾರಾಸಗಟಾಗಿ ಹಿಂಗ್ ತಳ್ಳು ಹಾಕ್ಬಿಟ್ರೆ.
ಈಗ ಆಯ್ತು ಶಿಲ್ಪ ಅವರೇ, ಈಗ
ದೇಶದ್ದು.
ಎಸ್ ಎಸ್ ನಟರಾಜ್ ಗೌಡ್,
ಶಿಲ್ಪ ಅವರೇ, ಏನು ಗೊತ್ತಾ, ಕಳೆದ 10 ವರ್ಷ 2004ರಿಂದ 2014, 2014ರಿಂದ 2024, 10 ವರ್ಷಗಳು ಕಂಪೇರ್ ಮಾಡಿದ್ರೆ ಸಾಕಾಗ್ತದೆ.
60 ವರ್ಷ ಮಾಡ್ರಿ, ಯಾಕೆ 10 ವರ್ಷ?
ಒಂದು
ಆಯ್ತು, 60 ವರ್ಷ ಮಾಡಿ ಸರ್,
60 ವರ್ಷ
ನಿಮಿಷ ಇರಮ್ಮ, ಒಂದು ನಿಮಿಷ.
ಮಾಡಿ ಸರ್, 60 ವರ್ಷ ಮಾಡಿ ದಯವಿಟ್ಟು
ದಯವಿಟ್ಟು 60 ವರ್ಷ 10 ವರ್ಷ ಮಾಡಿ.
ನಿಮ್ ಇದಕ್ಕೆ ತಾಳ್ಮೆ ಇಲ್ವಲ್ರಿ ನಿಮ್ಗೆ ರೀ?
ಯಾಕೆ ಮೇಡಮ್, ಯಾಕೆ 10
ಮಾಡಿ.
ಇದ್ಯಾ ತಾಳ್ಮೆನೇ
ವರ್ಷ
ಆಯ್ತು
ಇಲ್ಲ ನಿಮ್ಗೆ?
ಹೇಳ್ತಾರೆ?
ಸ್ವಲ್ಪ ವಿವೇಕನ ಉಪಯೋಗಿಸಿ ಮಾತಾಡ್ಬೇಕಾದ್ರೆ.
ಆಯ್ತು, ನಿಮ್ ಪರವಾಗಿ ಆಯ್ತು ಆಯ್ತು.
ನಾನೇನ್ ಹೇಳ್ತಾ ಇದೀನಿ ಅಂದ್ರೆ,
ವಿವೇಕದಿಂದ ಹೇಳ್ತಾ ಇದ್ದೀನಿ, 60 ವರ್ಷನ ಕಂಪೇರ್ ಮಾಡಿ.
ಮೇಡಮ್ ಮಾತಾಡಿ, ಡಿಬೇಟ್ ಆಯ್ತು, ಮಾತಾಡಿ.
ನಾನು ಹೇಳ್ದೆ ಕೇಳಿಸ್ಕೊಳ್ಳಿ. ನಾನು ಯೋಜನೆಗಳ ಬಗ್ಗೆ ಮಾತಾಡೋಕೆ ಕೇಳಿದೆ. ಯೋಜನೆಗಳು ಅಂದ್ರೆ ಉಚಿತ ಮತ್ತೆ ಕಡ್ಡಾಯ ಶಿಕ್ಷಣ
60 ವರ್ಷದಲ್ಲಿ
ಕೇಳಿ, ಉಚಿತ ಮತ್ತೆ ಕಡ್ಡಾಯ ಶಿಕ್ಷಣ ಮನಮೋಹನ್ ಸಿಂಗ್ ಅವರಂತಹ ಕಾಯ್ದೆ, ಎಲ್ಲರಿಗೂ identity Aadhaar, foreign direct investment Manmohan Singh ಅವರ ಕೊಡುಗೆ ಅದು. ಆಮೇಲೆ GST ಏನು ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂತ ಯೋಜನೆ ಮನಮೋಹನ್ ಸಿಂಗ್ ಅವ್ರ ಕಾನ್ಸೆಪ್ಟು.
ಅಯ್ಯಪ್ಪ,
ಆಮೇಲೆ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮನಮೋಹನ್ ಸಿಂಗ್ ಅವ್ರದ್ದು. ಆಹಾರ ಭದ್ರತಾ ಯೋಜನೆ ಮನಮೋಹನ್ ಸಿಂಗ್ ಅವರು 25 ಕೋಟಿ ಕುಟುಂಬಗಳ 80 ಕೋಟಿ ಜನಕ್ಕೆ ಅಕ್ಕಿ ಕೊಡಬೇಕು ಅಂತ ಮನಮೋಹನ್ ಸಿಂಗ್ ಅವರು ತಂದಂಥ ಆಹಾರ ಭದ್ರತಾ ಯೋಜನೆ. ಈ 10 ವರ್ಷದಲ್ಲಿ ಒಂದು 5-4-5 ಪಾಯಿಂಟ್ ಹೇಳ್ಬೋದು ನಾವು. ಅಥವಾ ಮಾಹಿತಿ ಹಕ್ಕು ಕಾಯ್ದೆ, RTI, RTE, Aadhaar ಇಂಥವೆಲ್ಲ ಹೇಳ್ಬೋದು. ಈ 10 ವರ್ಷಗಳಲ್ಲಿ ಅವನ್ನ ಮುಂದುವರಿಸಿದ್ದೀರಿ, ಒಪ್ಕೊಂತೀವಿ, ಅದನ್ನ ಮುಂದುವರಿಸಿದ್ದೀರಿ. ಇದೇ ರೀತಿಯಾಗಿ ಇಡೀ ದೇಶಕ್ಕೆ 80 ಕೋಟಿ ಜನಕ್ಕೆ, 100 ಕೋಟಿ ಜನತೆಗೆ ಏನಾದ್ರು ಅನುಕೂಲ ಆಗುವಂಥ ಒಂದು ಯೋಜನೆಯನ್ನ ನೀವು ತಂದಿದ್ದೀರಾ?
ಈಗ
ನೀವು ತಂದಿದ್ದೇನು?
ಏನ್ ಮಾತಾಡ್ತಿದ್ದೀರಾ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್, ಇಡೀ ಮುಗಿಸಿ ಮುಗಿಸಿ
ಕೇಳಿಸ್ಕೊಳ್ಳಮ್ಮ, ನೀವು ತಾಳ್ಮೆ ಬೇಕು, ನಿಮಗೆ ತಾಳ್ಮೆ ಬೇಕು,
How can you talk like this, yeah?
ಮುಗಿಸ್ಲಿ.
ತಾಳ್ಮೆ ಇರಲಿ. ನೋಡಿ, ನಾನು ಅಂಕಿಅಂಶ ಹೇಳ್ತಾ ಇದ್ದೀನಿ, ನಾನು ಯೋಜನೆ ಹೇಳ್ತಾ ಇದ್ದೀನಿ. ನಿಮ್ಗೇನಾದ್ರು ಮಾಡಿದ್ದಾರೆ ಅಂತ ಅನ್ಸಿದ್ರೆ ನೀವು ಹೇಳ್ಬೋದು, ಏನು ಯೋಚನೆ ಇಲ್ಲ. ಇವ್ರು ಮಾಡಿದ್ದೇನು? ಸೇಲ್ ಇಂಡಿಯಾ, ಪೋರ್ಟ್ ಸೇಲ್ ಮಾಡಿ, ಏರ್ಪೋರ್ಟ್ ಸೇಲ್ ಮಾಡಿ,
ಅಲ್ಲ, ಈಗ ನೀವ್ ಅದನ್ನ ಆಲ್ರೆಡಿ ಹೇಳಿದ್ರಿ ಅಲ್ವಾ?
ಏನ್ ಮಾತಾಡ್ತಿದ್ದೀರಾ ನೀವು? ಸೇಲ್
ಒಂದ್ ನಿಮಿಷ
ರೈಲ್ವೆ ಸೇಲ್ ಮಾಡಿ,
ಇಂಡಿಯಾ ಏನ್ರಿ? ಸೇಲ್ ಇಂಡಿಯಾ
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ,
ಕೇಳಿ, ಸೇಲ್
ದಯವಿಟ್ಟು
ಏನ್ರಿ? ಸೇಲ್
ಇಂಡಿಯಾ,
ಮೇಡಮ್,
ಒಂದು ಉತ್ತಮವಾದಂತಹ
ಇಂಡಿಯಾ
ಆಮೇಲೆ ಲೂಟ್
ಯಾವುದೇ ಕಾರಣಕ್ಕೂ ಈ
ಒಂದ್
ಏನ್ ಸೇಲ್ ಇಂಡಿಯಾ?
ಇಂಡಿಯಾ,
ವಿಷಯ ನಾನು
ಮೇಡಮ್, ಮೇಡಮ್
ಲೂಟ್
ಒಪ್ಪೋದಿಲ್ಲ.
ನಾಲಿಗೆ
ಇಂಡಿಯಾ.
ಕಾಂತಿ
ಇಲ್ಲ,
ಬಿಗಿ ಹಿಡ್ಕೊಂಡು ಮಾತಾಡಿ.
ಒಂದ್ ನಿಮಿಷ,
ಶೆಟ್ಟಿ ಅವರೇ,
ಪೋರ್ಟ್ಗಳನ್ನ ಬಂದರುಗಳನ್ನ
ಏನ್ರಿ ಸೇಲ್ ಇಂಡಿಯಾ?
ಒಂದ್ ನಿಮಿಷ.
ಕಟ್ಟಿದ್ದೇನೆ ಇವ್ರ ಕಾಲದಲ್ಲಿ.
ಈಗ ಸರ್ ನಿಮ್ ವಿಷಯಕ್ಕೆ ಬರ್ತೀನಿ, ಒಂದ್ ನಿಮಿಷ
ಆಮೇಲೆ ಲೂಟ್ ಇಂಡಿಯಾ, ಲೂಟ್ ಇಂಡಿಯಾ ಹೆಂಗೆ?
ಯಾವುದೇ ಕಾರಣಕ್ಕೂ Congress ಕಾಲದಲ್ಲಿ
ಕೇಳೋಣ ಇರಿ ಸರ್,
ಏ ಅಣ್ಣ, ನೀವು ಒಂದ್ ನಿಮಿಷ
ಬಂದರುಗಳು ನಾನು
ನಿಧಾನ
ತಾಳ್ಮೆ
ಒಪ್ಪೋದಿಲ್ಲ, ನಾನು
ಕೇಳೋಣ.
ಇರೋಣ.
ಒಪ್ಪೋದಿಲ್ಲ ಮಾತನ್ನ.
ಒಂದ್ ನಿಮಿಷ, ನಾನು ಒಪ್ಪಲ್ಲ, ಇರಿ ಸರ್.
ನೀವ್ ಹೇಳಿದ್ದೆಲ್ಲ ನಾವು ಹೇಳಕ್ ನಾನು
ಸುಳ್ಳು
ಈಗ ನಟರಾಜ್,
ಒಪ್ಪೋದಿಲ್ಲ.
ಯಾಕ್ರಿ ಹೇಳ್ತಾರ ಅವರು?
ನೀವ್ ಹೇಳಿದ್ದೆಲ್ಲ ಬಂದರುಗಳು ಕಟ್ಟಿರೋದೇ ನಾವು ಇತ್ತೀಚಿನ ದಿನಗಳಲ್ಲಿ ಹೇಳಿದ್ರೆ ನೀವು
ಒಂದ್ ನಿಮಿಷ ಇರಿ ಮೇಡಮ್. ಅಯ್ಯೋ ದೇವ್ರೆ, ಇರಿ ಸರ್. ಈಗ ಒಂದ್ ನಿಮಿಷ ನಟರಾಜ್ ಗೌಡ್ರೆ, ಈಗ
ನೆನ್ನೆನೆ ಬಂದರು ಮಾಡಿದ್ದು, ನಿಮ್ಗೆ ಮುಂಚೆ ಇರಲಿಲ್ಲ,
ಅಂಕಿಅಂಶಗಳು ನಾವು
ಬಂದರು
ಹಾಗಾದ್ರೆ
ಕೊಡ್ತೀವಿ,
ಕಟ್ಟಿದೀನಿ ಅಂತಾರಲ್ಲ
ನೆನ್ನೆನೆ ಮಾಡಿದ್ದು,
ಮೇಡಮ್ ನಿಮ್
ಅದ್ರ ಅಂಕಿಅಂಶಗಳು ನಾವು
ಅವರು.
ವಿಷಯಕ್ಕೆ ಬರ್ತಾ ಇದ್ದೀನಿ, ಇರಿ
ಕೊಡ್ತೀವಿ.
ನೆನ್ನೆನೆ ಆರ್ತಾ ಇದ್ದು.
ಒಂದ್ ಸೆಕೆಂಡ್. ಈಗ.